ಸರ್ಕಾರ ವೈಫಲ್ಯದಿಂದ ನಿಗದಿತ ಸಮಯದಲ್ಲಿ ರೈತರು ಬೆಳೆದ ಜೋಳ ಖರೀದಿ ಮಾಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಮಾಜಿ ಸಂಸದ ಕೆ. ವಿರೂಪಾಕ್ಷಪ್ಪ ಅವರು ಆರೋಪಿಸಿದರು. ಈ ಕುರಿತು ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿರುವಂತಹ ಅವರು, ರಾಜ್ಯ ಸರ್ಕಾರದ ಬೇಜವಾಬ್ದಾರಿಯಿಂದ ಜೋಳ ಖರೀದಿಯಲ್ಲಿ ವಿಳಂಬವಾಗಿದೆ. ಜೋಳದ ಚೀಲಗಳನ್ನು ಹುಳ ಇವೆ ಎಂದು ಗ್ರೇಟರ್ ಒಪ್ತಾ ಇಲ್ಲ. ನೋಂದಣಿ ಮಾಡಿಕೊಂಡು ಖರೀದಿಗೆ ತಡ ಮಾಡಿದ ಹಿನ್ನೆಲೆಯಲ್ಲಿ ಜೋಳಕ್ಕೆ ಹುಳ ಬಿದ್ದಿರಬಹುದು. ರೈತರ ತಪ್ಪೇನು? ಸರ್ಕಾರದಿಂದ ಖರೀದಿ ಮಾಡಬೇಕು. ಹಿಂಗಾರು ಖರೀದಿ ಆರಂಭವಾಗಿದೆ. ವಿಸ್ತರಣೆ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಗೊಂದಲಕ್ಕೆ ರಾಜಕಾರಣಿಗಳ ವೈಫಲ್ಯದಿಂದ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಕಳೆದ 2 ವರ್ಷದ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಈಗ ಯಾಕೆ ಸಮಸ್ಯೆ ಉಂಟಾಗಿದೆ? ವ್ಯಾಪಾರಿಗಳು, ರಾಜಕಾರಣಿಗಳು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ತಾಲೂಕಿನಿಂದ ಜೋಳ ಬಂದಿದೆ. ಹೀಗಾಗಿ ಸಮಸ್ಯೆ ಉಂಟಾಗಿದೆ. ಶಾಸಕರು ಈ ಬಗ್ಗೆ ಗಂಭೀರವಾದ ಚಿಂತನೆಯನ್ನ ಮಾಡಬೇಕಿದೆ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಮೀನ್ ಪಾಸ, ಬಸವರಾಜ ಗೋಡಿಹಾಳ್, ಎಂ ಗಂಗಾಧರ್, ಚಿಟ್ಟಿಬಾಬು, ಹುಸೇನಪ್ಪ ನಾಯಕ್ ಬದರ್ಲಿ, ರಾಜಶೇಖರ್ ಗೌಡ, ರಾಚಯ್ಯ ಸ್ವಾಮಿ, ನಾಗನಗೌಡ, ಬಸವರಾಜ್ ಗೌಡ ಹಂಚಿನಾಳ್ ಸೇರಿದಂತೆ ಅನೇಕ ರೈತರು ಇದ್ದರು. ವೆಂಕಟೇಶ್ ನಾಯಕ್, ಸಿಂಧನೂರು.
ಅದಕ್ಕೆ ಇದೆಲ್ಲವನ್ನು ಕೂಡ ಈ ವರ್ಷ ನಾನು ಪ್ರಥಮದಲ್ಲಿ ಜೋಳ ಖರೀದಿ ಮಾಡೋಕ್ಕಿಂತ ಮೊದಲೇ ನಾವು ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ, ತಹಸೀಲ್ದಾರ್ ಜೊತೆಯಲ್ಲಿ, ಫುಡ್ನವ್ರ ಜೊತೆಯಲ್ಲಿ, ಎಲ್ಲರ ಜೊತೆಯಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಈ ವರ್ಷ ಭಾಳ ಸಿಸ್ಟಮೆಟಿಕ್ ಆಗಿ, ಭಾಳ ಲೆಕ್ಕ ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿದ್ದೇವೆ, ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ದೇವೆ, ಹಾಗೆ ಮಾಡ್ತಾ ಇದ್ದೇವೆ, ಹೀಗೆ ಮಾಡ್ತಾ ಇದ್ದೇವೆ. ನನಗೆ ಗೊತ್ತಿದ್ದಂಗೆ ಬರೀ ಸಿಂಧನೂರು ತಾಲೂಕದಲ್ಲಿ ಜೋಳ ಬರ್ತವೆ, ಬೇರೆ ತಾಲೂಕಲ್ಲಿ ಜೋಳ ಬರ್ತವೆ. ಈ ತಾಲೂಕಿನ ಕೆಲವು ವ್ಯಾಪಾರಸ್ಥರು ಬೇರೆ ತಾಲೂಕಿನಾಗ ಹೋಗಿ ಆ ರೈತರ ಪಾಣಿ ತಗೊಂಡು ಬಂದು ಇಲ್ಲಿ ಬರ್ಸ್ಯಾರ. ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಬೇರೆ ರೈತರು ಅಲ್ಲಿ ಈಗ ಇಲ್ಲಿ ಸ್ಟ್ರಿಕ್ಟ್ ಆಯ್ತು ಸಿಂಧನೂರು. ಎಲ್ಲ ಇಲಾಖೆಯವರು ಸ್ವಲ್ಪ ಪಾಬಂದಿ ಮಾಡಿ ಸ್ಟ್ರಿಕ್ಟ್ ಮಾಡಿಬಿಟ್ರು. ಇನ್ನೇನ್ ಮಾಡೋದು? ಪಕ್ಕಕ್ಕೆ ಹೋದ್ರಪ್ಪ, ಮಾನ್ವಿಗೆ ಹೋದ್ರು, ಮಸ್ಕಿಗೆ ಹೋದ್ರು, ಅಲ್ಲಿ ಸವಲತ್ತು ಐತೆ, ಅಲ್ಲಿ ಯಾರನ್ನು ಸೇರಿಸ್ಬೇಕಾದ್ರೆ ಸೇರ್ಸ್ಕೊಂಡ್ರು. ಇದು ಅವ್ಯವಹಾರ ನಡೆದಿರ್ತಕ್ಕಂಥದ್ದು. ಇದು ನಡಿಬೇಕಾದ್ರೆ ರಾಜಕಾರಣಿಗಳ ಬೆಂಬಲ ಇಲ್ಲದೆ ನಡೆಯಕ್ ಸಾಧ್ಯ ಇಲ್ಲ. ಹೌದಾ? ರಾಜಕಾರಣಿಗಳ ಬೆಂಬಲ ಇಲ್ಲದೆ ನಡೆಯಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಈಗ ನೀವು ಹೋರಾಟಕ್ಕೆ ಕುಂತೀರಿ, ಅವ್ರು ಯಾರು ಹೋರಾಟಕ್ಕೆ ಬರಲ್ಲ. ಅವ್ರು ಹೋರಾಟಕ್ಕೆ ಬರ್ತಾರ? ಬರಲ್ಲ ಅವರು. ನೀವು ಹೋರಾಟಕ್ಕೆ ಕುಂತೀರಿ, ರೈತರು ಹೋರಾಟ ಮಾಡ್ತಾರೆ, ರಾಜಕಾರಣಿಗಳು ಅವ್ರಿಗೆ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ, ಹೆಂಗೋ ನಡೆದೋಗುತ್ತೆ, ಪಾಸ್ ಆಗುತ್ತೆ. ನಾವು ಮೊದಲು ಪಾಸ್ ಆಗಿಬಿಟ್ರೆ ಸಾಕು ಅಂತ ಪಾಸ್ ಆಗಿಬಿಟ್ರು ಅವರು.
ಅದು ಇವತ್ತು ನಾನು ನಿನ್ನೆ ಮಾತಾಡಿದ ಪ್ರಕಾರ ಇಲ್ಲ, ನಾವು 10 ಕ್ವಿಂಟಲ್ಗೆ ಫೈನಲ್ ಮಾಡೀವಿ ಅಂತ ಹೇಳಿದ್ರು. ಅದು ಆಗಲ್ಲ, 10 ಕ್ವಿಂಟಲ್ಗೆ ಫೈನಲ್ ಮಾಡಿದರೆ ಭಾಳ ತೊಂದರೆ ಆಗುತ್ತೆ ಅಂತ ನಾವು ಮಾತಾಡಿದಾಗ ನಾವು ಆಲೋಚನೆ ಮಾಡ್ತೀವಿ ಅಂತ ಹೇಳಿದ್ರು. ನಿನ್ನ ಹಂಪನಗೌಡರು ಕೂಡ ಇಲ್ಲ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತು ಹೇಳಿದಾರೆ ಅಂತ ನಾನು ಕೇಳಿದೆ. ನಾನೇನು ನೇರವಾಗಿ ಮಾತಾಡಿಲ್ಲ, ನಾನು ದಳವಾಯರ ಜೊತೆ ಮಾತಾಡಿ ಹೇಳಿದೆ. ನಾನು ದಳವಾಯವ್ರಿಗೆ, ನೀವು ಈ ರೀತಿ 10 ಕ್ವಿಂಟಲ್ ಮಾಡಿದ್ರೆ ನಡೆಯಲ್ಲ, ಇಲ್ಲಿ ಬಹಳಷ್ಟು ಜೋಳ ಉಳಿದಿರ್ತಕ್ಕಂಥದ್ದು, ಅದು ಅಸಲಿ ರೈತರ ಜೋಳ ಉಳಿದಿರ್ತಕ್ಕಂಥದ್ದು. ಅನಿವಾರ್ಯವಾಗಿ ನೀವು ಆ ತೀರ್ಮಾನ ತಗೊಳ್ರಿ, ಅದು ಏನು ತೀರ್ಮಾನ ತಗೊಳ್ತಾರೋ ಗೊತ್ತಿಲ್ಲ, ನೀವು ರೈತರಿಗೆ ತೊಂದರೆ ಕೊಡುವಂಥದ್ದು ಆಗಬಾರ್ದು ಅಂತಕ್ಕಂಥ ಮಾತು ನಾನು ನಿನ್ನೆ ರಾತ್ರಿ ಕೂಡ ಮಾತಾಡಿರ್ತಕ್ಕಂಥದ್ದು. ಅದು ಇಲ್ಲಿ ನನಗೆ ತಿಳಿದು ಬಂದಿರತಕ್ಕಂಥದ್ದು, ಅದು ಈಗ ಯಾರು ಹೇಳಿದ್ರು ರೈತರು ಹುಳ ಬಂದಿದೆ ಅಂತ. ಹುಳ ಬಂದಿದೆ, ನೀವು ಹೇಳ್ದಂಗೆ 3 ತಿಂಗಳು 4 ತಿಂಗಳು ಇಟ್ಕೊಂಡ್ರೆ ಸಹಜ ಜೋಳ ಹುಳ ಬರೋಂಥದ್ದು ಸಹಜ. ಅದಲ್ಲದೆ ನನಗೆ ಒಂದು ಅನುಮಾನ, ಅದು ಸತ್ಯನೋ ಹೋದ ವರ್ಷದ ಜೋಳ ಯಾರಾದ್ರೂ ಮತ್ತೆ ಇದ್ರಾಗ ಸೇರ್ಸ್ಯಾರ ಅಂತ ನನಗೆ ಅನುಮಾನ. ಇಲ್ಲ ಅಲ್ಲ, ನೀವ್ಯಾರು ರೈತರಲ್ಲ, ರೈತರು ಸೇರ್ಸೋ ಮಾತಲ್ಲಿದು. ಆಗಿರ್ಲಿಕ್ಕಿಲ್ಲ ಅಲ್ಲ, ಆಗಿಲ್ಲ ಅಂದ್ರೆ ಒಳ್ಳೇದು. ಇಲ್ಲ ಇಲ್ಲ, ನಾನು ಅದಕ್ಕೆ ಹೇಳ್ತಾ ಇರೋದು, ರೈತರೆಲ್ಲ ಇದನ್ನು ಮಾಡೋದು. ಯಾರನ್ನ ಗೋದಾಮ್ನಾಗ ಇಟ್ಕೊಂಡವ್ರು ಏನಾದ್ರೂ ಉಳ್ಕೊಂಡವ್ರು ಏನಾದ್ರು ಮಾಡಕ್ ಸಾಧ್ಯತೆ ಆಗೈತೇನೋ ಅಂತ ನನಗೆ ಒಂದು ಅನುಮಾನ. ರೈತರು ಎಲ್ಲಿಡಕತ್ ಬಿಡ, ಅದು ನನಗೆ ಗೊತ್ತಿದ್ದು. ರೈತರು ಗೊತ್ತಿಲ್ಲಂಗಿದ್ರೆ ಹಿಂಗ್ಯಾಕೆ ಹೊಲ್ದಾಗ ನಿಮ್ಮ ತಾಡ್ಪಲ್ ಹಾಕಿ ಮಳೆ ತೋರಿಸ್ಕೊಂಡು ಇವೆಲ್ಲ ರಾಮಾಯಣ ಅನ್ಬಿಡ್ಬೇಕಾಗಿತ್ತು. ಅದು ಪ್ರಶ್ನೆ ಅಲ್ಲ. ಅದಕ್ಕೆ ನನಗೆ ಆ ಒಂದು ಅನುಮಾನ ಐತೆ, ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗೇನೋ ಗೊತ್ತಿದೆ ಇಲ್ಲ ಗೊತ್ತಿಲ್ಲ ನನಗೆ. ಹಾಗಾಗಿ ಇವತ್ತು ಈಗ ಜಿಲ್ಲಾಧಿಕಾರಿಗಳು ಬರ್ತಾರೆ, ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ರಿ. ನಾನು ಇದ್ರೆ ನಾನು ಒಂದು 10 ನಿಮಿಷ ಆ ಕಡೆ ಹೋಗಿ ಬರ್ತೇನೆ. ನಾನು ಜಿಲ್ಲಾಧಿಕಾರಿಗಳು ಬಂದರೆ ನಾನು ಅವ್ರ ಜೊತೆಗೆ ಮಾತಾಡ್ತೇನೆ. ಮತ್ತು ಅಷ್ಟರೊಳಗೆ ನಾನು ಇನ್ನೊಂದು ಸಲ ದಳವಾಯರ ಜೊತೆಗೆ, ಫುಡ್ ಸೆಕ್ರೆಟರಿ ಜೊತೆಗೆ ನಾನು ಮಾತಾಡ್ತೇನೆ. ಮಾತಾಡಿ ಆದಷ್ಟು ತೀವ್ರ ಈ ಸಮಸ್ಯೆನ ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡ್ರಿ, ಇದನ್ನು ದೊಡ್ಡದು ಮಾಡಬೇಡ್ರಿ ಅಂಥೇಳಿ ಅವ್ರಿಗೂ ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡೋಣ ಏನಾಗುತ್ತೆ. ನೀವು ಒಳ್ಳೆ ಕೆಲಸ ಮಾಡಿದಿರಿ. ತಹಸೀಲ್ ಆಫೀಸ್ ಗೇಟಿಗೆ ಕುಂತ್ಕೊಂಡಿದ್ದೆ ಒಳ್ಳೆ ಕೆಲಸ, ಎಲ್ಲಿ ಕುಂತ್ಕೊಂಡ್ರೆ ಉಪಯೋಗ ಇಲ್ಲ. ಅಲ್ಲಿ ಕುಂತ್ಕೊಂಡ್ರೆ, ರೋಡಿಗೆ ಕುಂತ್ಕೊಂಡ್ರೆ ನಮ್ಮವ್ರಿಗೆ ನಾವು ತೊಂದರೆ ಕೊಡೋದ? ಈ ಆಫೀಸೇ ಬಂದ್ ಮಾಡಿಬಿಡು, ಗೋಸ ಕಡೆ ಬಂದಾಗೈತಿಲ್ಲ ಆಫೀಸಿಗೆ, ಏನು ಆ ಕಡೆ ನಡೆಯುತ್ತೆ ಅಲ್ಲ. ಅದು ತಹಸೀಲ್ ಆಫೀಸ್ ಬಂದಾದ್ರೂ ನಮಗೆ ತ್ರಾಸು, ಯಾಕಂದ್ರೆ ನಾವು ನಮ್ಮ ಕೆಲಸ ಅಲ್ಲಿ ಇರೋದು. ಏನೇ ಆಗಲಿ ಹೋರಾಟ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆ ಕೆಲಸ ಮಾಡಿದಿರಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸಾಧ್ಯವಾದಷ್ಟು ಈ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ನಾನು ಕೂಡ ಮೇಲಾಧಿಕಾರಿಗಳ ಜೊತೆ ಮಾತಾಡಿ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಇಲ್ಲ, ಈ ಸಮಸ್ಯೆನೂ ಬರ್ತಿದ್ದಿಲ್ಲ. ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನದಿಂದ ಈ ಸಮಸ್ಯೆ ಇಲ್ಲಿ ಉಂಟಾಗಿರೋದು. ಈಗ ಎರಡನೇದು ಅವ್ರು CWC, SWC, CWC ಮೇಲೆ ಹಾಕ್ತಾರೆ. ಅವ್ರು ಹುಳ ಇದಾವೆ, ಹುಳ ಇದ್ದು ತಗೊಳಗಲ್ಲ ಅಂತಾರೆ. ಅದು 4 ತಿಂಗಳಾದಿಂದ ಹುಳ ಬರುತ್ತೆ ಸಹಜ. ಅದು 3 ತಿಂಗಳು 4 ತಿಂಗಳು ಲೇಟ್ ಆದಿಂದ ಸಹಜವಾಗಿ ಹುಳ ಬರುತ್ತೆ ಅದ್ರಾಗ. ಹಾಗಾಗಿ ಇವತ್ತು ಹುಳ ಬಂದಿದೆ, ಇದಕ್ಕೆ ರಾಜ್ಯ ಸರ್ಕಾರನೇ ಜವಾಬ್ದಾರಿ. ರಾಜ್ಯ ಸರ್ಕಾರ ಇದಕ್ಕೆ ತೀರ್ಮಾನ ತಗೊಳ್ಬೇಕು, ರಾಜ್ಯ ಸರ್ಕಾರನೇ ಇದನ್ನು ಪರಿಹಾರ ಮಾಡಿಕೊಡ್ತಕ್ಕಂಥದ್ದು ಆಗಬೇಕು. ಅದಲ್ಲದೆ ಇವ್ರು ಮಾಡಿರೋ ತಪ್ಪೇನು ಅಂತಂದರೆ, ಇವರು ಎಷ್ಟು ಖರೀದಿ ಮಾಡ್ತೀವಿ ಅಂತೇಳಿ ಅವ್ರು ಕೂಡ ತಂಬ್ ಇಂಪ್ರೆಷನ್ ಹಾಕ್ಸ್ಕೊಂಡು ಅವ್ರನ್ನ ತೂಕ ಮಾಡ್ಕೊಂಡು ಎಲ್ಲ ಎಲ್ಲ ಮಾಡಿಂದ ಈಗ ನಾವು ತಗೊಳ್ಳೋದಿಲ್ಲ ಅಂತ ಅನ್ನೋದಾದ್ರೆ ರೈತರು ಏನು ಮಾಡೋಕ್ಕಾಗುತ್ತೆ? ಸಹಜ ಅದು. ರೈತರು ತಪ್ಪಿದ್ರೆ ಇಲ್ಲಿ ಏನೇನೂ ಇಲ್ಲ. ಇವತ್ತು ರಾಜ್ಯ ಸರ್ಕಾರದ ತಪ್ಪಿನಿಂದ ಈ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ರಾಜ್ಯ ಸರ್ಕಾರ ಆದಷ್ಟು ತೀವ್ರ ಇದನ್ನು ಸಮಸ್ಯೆ ಪರಿಹಾರ ಮಾಡಬೇಕು ಒಂದು. ಮತ್ತು ಹಿಂಗಾರಿದು ಖರೀದಿ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ಈಗ ತಂಬ್ ಇಂಪ್ರೆಷನ್ ಹಾಕ್ಬೇಕು ರೈತರು. ಈಗ ಈ ಹೋರಾಟಕ್ಕೆ ಇಳಿದಿರೋದ್ರಿಂದ ತಂಬ್ ಇಂಪ್ರೆಷನ್ ಮಾಡೋದು ಅದು ಲೇಟ್ ಆಗೋಕ್ಕೆ ಸಾಧ್ಯತೆ ಐತೆ. ಅದನ್ನು ಕಡೆಗೆ ಎಕ್ಸ್ಟೆನ್ಷನ್ ಮಾಡಿ ಹಿಂಗಾರಿದನ್ನ ಕಡೆಗೆ ಒಂದು ಟೈಮ್ ಹೆಚ್ಚಿಗೆ ಮಾಡಿ ಅದನ್ನು ರೈತರಿಗೆ ಅನುಕೂಲ ಮಾಡಿಕೊಡೋಕ್ಕಂತ ಪ್ರಯತ್ನ ಮಾಡಬೇಕು ಒಂದು. ಮತ್ತು ಈಗಾಗಲೇ ಏನು ಲಾರಿಗಳು ಲೋಡ್ ಮಾಡಿ ನಿಲ್ಲಿಸಿದ್ದಾರೆ, ಟ್ರ್ಯಾಕ್ಟರ್ಗಳು ಲೋಡ್ ಮಾಡಿ ನಿಲ್ಲಿಸಿದ್ದಾರೆ, ಅವನ್ನೆಲ್ಲವನ್ನು ಕೂಡ ಇಳಿಸ್ಕೊಂಡು ರೈತರ ಜೊತೆ ಮಾತಾಡಿ ಸಮಸ್ಯೆ ಪರಿಹಾರ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು ನನಗೆ ಅನಿಸ್ತದೆ. ಈ ಗೊಂದಲ ಕಾರಣ ಆಗಲಿಕ್ಕೆ ಇಲ್ಲಿ ಕೆಲವು ವ್ಯಾಪಾರಿಗಳಿದ್ರಾಗ ನುಗ್ಗ್ಯಾರೇನೋ ಅಂತ ನನಗೆ ಅನುಮಾನ ಬರ್ತಾ ಇದೆ. ಕೆಲವು ವ್ಯಾಪಾರಿಗಳು ನುಗ್ಗಬೇಕಾದ್ರೆ ರಾಜಕಾರಣಿಗಳು ಸಪೋರ್ಟು, ಆ ರಾಜಕಾರಣಿಗಳ ಸಪೋರ್ಟ್ ಇಂದಲೇ ಇದು ಈ ಗೊಂದಲನ ಸ್ಟಾರ್ಟ್ ಆಗೋದು. ಹಿಂದೆ 3-4 ವರ್ಷ ಆಗಲಾರದ ಸಮಸ್ಯೆ ಈಗ 2 ವರ್ಷದಾಗ ಯಾಕೆ ಸಮಸ್ಯೆ ಆಯಿತು? ಇಲ್ಲಿ ಯಾಕೆ ಸಮಸ್ಯೆ ಆಯಿತು ಅಂದರೆ ಇಲ್ಲಿ ವ್ಯಾಪಾರಿಗಳು ರಾಜಕಾರಣಿಗಳು ಇಬ್ಬರು ಅದರಲ್ಲಿ ನುಗ್ಗಿದ್ರು ಅಂತೇಳಿ ಇವತ್ತು ಈ ಸಮಸ್ಯೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಈ ವರ್ಷವೂ ಕೂಡ ಎಷ್ಟೇ ಟೈಟ್ ಮಾಡಿದರೂ ಕೂಡ ಬೇರೆ ತಾಲೂಕಿನಿಂದ ರೈತರನ್ನ ಕರ್ಕೊಂಡು ಬಂದು ಬೇರೆ ತಾಲೂಕು ಜೋಳಗಳು ಕೊಡಿಸಿ ಹಾಕಿಸಿ ಅವು ಇಲ್ಲಿಗಲ್ಲೋ ಲೀಗಲ್ಲೋ ಏನೇನೋ ಗೊಂದಲಗಳು ಮಾಡಿ ಈ ಸಮಸ್ಯೆನ ಕ್ರಿಯೇಟ್ ಮಾಡಿ ಕುತ್ಕೊಂಡಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಆದರೂ ತೀವ್ರ ಈ ಸಮಸ್ಯೆನ ಪರಿಹಾರ ಮಾಡಬೇಕು. ನಾನು ಕೂಡ ದಳವಾಯಿ ಜೊತೆ ಮಾತಾಡಿದ್ದೀನಿ.